ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ, ಹನ್ನೆರಡು ರಾಶಿಗಳ ಭವಿಷ್ಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಜನವರಿಯಿಂದ ಡಿಸೆಂಬರ್ವರೆಗೆ ಮೇಷದಿಂದ ಮೀನರಾಶಿಯವರೆಗೆ ಸಂಪೂರ್ಣ ಭವಿಷ್ಯ ಇದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಅದರ ಜೊತೆಗೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪಯುಕ್ತ ಮಾಹಿತಿಗಳನ್ನು ಆದಷ್ಟು ಬೇಗ ನೀವು ತಿಳ್ಕೋಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪರಿಹಾರ ಶತಸಿದ್ಧ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಮೊದಲ ತಿಂಗಳು ಜನವರಿ, ಜನವರಿಯಲ್ಲಿ ಮೇಷರಾಶಿಯವರ ಭವಿಷ್ಯ ಹೇಗಿದೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರಿಗೆ ಮಿಶ್ರ ಫಲಿತಾಂಶ ನೋಡಿ. ರಾಹು ಹನ್ನೆರಡನೇ ಮನೆಯಲ್ಲಿ ಉಳಿತಾನೆ, ಆದರೆ ಕೇತು ತಿಂಗಳ ಆರನೇ ಮನೆಯಲ್ಲಿ ಇರುತ್ತೆ. ಹನ್ನೆರಡನೇ ಮನೆಯಲ್ಲಿ ರಾಹು ಉಪಸ್ಥಿತಿ ಅನಗತ್ಯ ಖರ್ಚುಗಳನ್ನು ಕೊಡುತ್ತೆ ಮೇಷರಾಶಿಯವರಿಗೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದನೇ ಮನೆಯಲ್ಲಿ ಶನಿಯು ಸ್ಥಾನ ಪಡೆದಿರೋದ್ರಿಂದ ವೃತ್ತಿ ಲಾಭಗಳನ್ನು ಪಡಿತೀರಾ. ಆಸೆಗಳನ್ನು ಪೂರೈಸೋ ಪೂರೈಕೆಗೆ ವೃತ್ತಿ ಜೀವನದಲ್ಲಿ ಖಂಡಿತ ಚೆನ್ನಾಗಿದೆ ನೋಡಿ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಪಡ್ಕೊಳ್ತೀರಾ ಮೇಷರಾಶಿಯವರು ನೋಡಿ. ಗುರು ಹನ್ನೊಂದನೇ ಮನೆಯಲ್ಲಿ ಶನಿ ಈ ತಿಂಗಳಲ್ಲಿ ನಿಮಗೆ ಸಾಕಷ್ಟು ಅನುಕೂಲಕರ ನೋಡಿ. ಎರಡನೇ ಮನೆಯಲ್ಲಿ ಗುರು, ಹನ್ನೊಂದನೇ ಮನೆಯಲ್ಲಿ ಶನಿ, ಖಂಡಿತ ಮೇಷರಾಶಿಯವರಿಗೆ ಜನವರಿ ತಿಂಗಳು ಒಳ್ಳೆಯ ಅನುಕೂಲಕರವಾದಂತಹ ಫಲಿತಾಂಶ ನೋಡಿ. ವೃತ್ತಿ ಜೀವನದಲ್ಲಿ ಬಹಳಷ್ಟು ಯಶಸ್ವಿಯಾಗ್ತೀರಾ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯವರಿಗೆ ಬಹಳಷ್ಟು ಲಾಭದಾಯಕ ಅನುಕೂಲಕರವಾಗಿದೆ ನೋಡಿ. ಮತ್ತೊಂದು ಕಡೆ ಪ್ರೀತಿ ಜೀವನ ಹೆಂಗಿದೆ? ಮೇಷರಾಶಿಯವರು ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಣ್ಣಪುಟ್ಟ ಮನಸ್ತಾಪಗಳಾಗಬಹುದು ಮೇಷರಾಶಿಯವರಿಗೆ ಜನವರಿ ತಿಂಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಕುಟುಂಬ ಸದಸ್ಯರೊಂದಿಗೆ ಸ್ವಲ್ಪ ಮಟ್ಟಿಗೆ ವಾಗ್ವಾದ, ಅಹಂಕಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಹಂಕಾರವನ್ನ ಕುಟುಂಬ ಸದಸ್ಯರ ಜೊತೆಗೆ ತೋರಿಸೋದಕ್ಕೆ ಹೋಗಬೇಡಿ. ಹಾಗಾಗಿ ತಾಳ್ಮೆಯಿಂದ ಇರೋದು ಬಹಳಷ್ಟು ಒಳ್ಳೆಯದು. ಪ್ರೀತಿಯ ವಿಚಾರಕ್ಕೆ ಬಂದರೆ ಜನವರಿ ತಿಂಗಳು ಮೇಷರಾಶಿಯವರಿಗೆ ಒಳ್ಳೆಯ ಫಲಿತಾಂಶವನ್ನ ಪಡಿತೀರಾ. ಕಾರಣ ಗುರು ಎರಡನೇ ಮನೆಯಲ್ಲಿದ್ದಾನೆ. ವಿವಾಹಿತರು ವೈವಾಹಿಕ ಜೀವನದಲ್ಲಿ ಸಂತೋಷವನ್ನ ಅನುಭವಿಸ್ತೀರಾ. ಇನ್ನು ಮೇಷರಾಶಿಯವರು ಮದುವೆಯಾಗೋದಕ್ಕೆ ಇಚ್ಛೆ ಪಡ್ತಾ ಇರ್ತೀರಾ. ಸಾಕಷ್ಟು ಅಡೆತಡೆಗಳು ಉಂಟಾಗ್ತಾ ಇರುತ್ತೆ. ಖಂಡಿತ ಜನವರಿ ತಿಂಗಳು ಬಹಳ ಚೆನ್ನಾಗಿದೆ. ಅದರಲ್ಲೂ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಸಂಪೂರ್ಣ ಭವಿಷ್ಯ ಖಂಡಿತ ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಇದು ಜನವರಿ ತಿಂಗಳ ಭವಿಷ್ಯ. ಮದುವೆಯಾಗೋದಕ್ಕೆ ಇಷ್ಟಪಡ್ತಾ ಇದ್ದಂಥವರಿಗೆ ಧನಾತ್ಮಕ ಫಲಿತಾಂಶ. ಹಣ ಗಳಿಸೋ ವಿಚಾರದಲ್ಲೂ ಕೂಡ ಒಳ್ಳೆಯ ಫಲಿತಾಂಶ ಕೂಡ ಇದೆ. ಏಪ್ರಿಲ್ ನಂತರ ಒಂದಷ್ಟು ಉತ್ತಮ ಫಲಿತಾಂಶಗಳು ಕೂಡ ಸಿಗತ್ತೆ ನೋಡಿ. ಸಾಕಷ್ಟು ವಸ್ತುಗಳಿಂದ ನಿಮಗೆ ಲಾಭ ಆಗತ್ತೆ. ಮಾನಸಿಕ ಕಿರಿಕಿರಿಯನ್ನ ಅನುಭವಿಸ್ತಿರ್ತೀರಾ. ಯಾವುದೋ ಒಂದು ಸಂಕಟದಲ್ಲಿ ಸಿಲುಕಾಕೊಂಡಿರ್ತೀರಾ. ಅದರಿಂದ ಬಚಾವಾದ್ರೆ ಸಾಕಪ್ಪ ಅನ್ನುವಂತಹ ಗೊಂದಲದಿರ್ತೀರಾ ಮೇಷರಾಶಿಯವರು. ಆ ಬಂಧನದಿಂದ, ಆ ಸಂಕಟದಿಂದ ಖಂಡಿತವಾಗ್ಲೂ ಕೂಡ ಜನವರಿ ತಿಂಗಳಿನ ನಂತರ ಖಂಡಿತ ನೂರಕ್ಕೆ ನೂರು ಪರ್ಸೆಂಟು ಪಾರಾಗ್ತೀರಾ.
ನೋಡಿ, ಆರೋಗ್ಯ ಸಮಸ್ಯೆಗಳು ಅಷ್ಟೊಂದು ಇರೋದಿಲ್ಲ. ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳಂತೂ ಖಂಡಿತ ನಿಮ್ಮನ್ನು ಕಾಡೋದಿಲ್ಲ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ರೆ ಖಂಡಿತ ಸೂಕ್ತ ರೀತಿಯಲ್ಲಿ ವೈದ್ಯರ ಚಿಕಿತ್ಸೆಯನ್ನು ಪಡ್ಕೊಳ್ಳಿ, ಸೂಕ್ತ ರೀತಿಯಲ್ಲಿ ಆರೈಕೆಯನ್ನು ಮಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ. ದುಡಿಮೆನೂ ಇರಬೇಕು, ಅದರ ಜೊತೆಗೆ ಆರೋಗ್ಯನೂ ಕೂಡ ಇರಬೇಕು. ದೊಡ್ಡ ಆರೋಗ್ಯ ಸಮಸ್ಯೆಗಳೇನು ಅಷ್ಟಾಗಿ ಕಾಡೋದಿಲ್ಲ. ಆದಾಗ್ಯೂ ಕೂಡ ಹನ್ನೆರಡನೇ ಮನೆಯಲ್ಲಿ ರಾಹುವಿನ ಸ್ಥಾನ ಇರೋದ್ರಿಂದ ನಿದ್ರೆಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿ. ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ, ಹೊಟ್ಟೆಗೆ ಸಂಬಂಧಪಟ್ಟಂಥ ಒಂದಷ್ಟು ಸಮಸ್ಯೆಗಳಾಗತ್ತೆ, ಹಾಗಾಗಿ ಹುಷಾರಾಗಿರಿ, ಗಮನದಲ್ಲಿಟ್ಕೊಳ್ಳಿ. ಇದು ಜನವರಿ ತಿಂಗಳ ಮೇಷರಾಶಿಯವರ ಭವಿಷ್ಯ. ಇಡೀ ವರ್ಷದ ಭವಿಷ್ಯ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ವರ್ಷ ಭವಿಷ್ಯದ ಬಗ್ಗೆ ಎರಡೆರಡು ವಿಡಿಯೋ ಅಪ್ಲೋಡ್ ಆಗಿದೆ. ಮೇಷರಾಶಿಯವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಒಂದಷ್ಟು ಪರಿಹಾರಗಳನ್ನು ಕೂಡ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಮತ್ತೊಂದಿಷ್ಟು ಪರಿಹಾರ ಏನು ಮಾಡ್ಕೋಬೇಕು, ಒಂದಷ್ಟು ಸಮಸ್ಯೆಗಳಾಗತ್ತೆ ಅಂತ ಹೇಳದ್ನಲ್ಲ, ಆ ಸಮಸ್ಯೆಗಳಿಗೆ ಪ್ರತಿದಿನ ನೂರ ಎಂಟು ಬಾರಿ ಓಂ ಮಂದಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಬರೆದಿಟ್ಕೊಳ್ಳಿ, ಓಂ ಮಂದಾಯ ನಮಃ. ಬರೀ ನೂರ ಎಂಟು ಬಾರಿ ಜಪಿಸಿ, ಖಂಡಿತ ನಿಮಗಿರುವಂತಹ ಮಾನಸಿಕ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳು, ಏನೋ ಒಂದು ರೀತಿಯ ಅಳುಕು ಎಲ್ಲವೂ ಕೂಡ ನಿವಾರಣೆಯಾಗತ್ತೆ. ಎಲ್ಲ ಮೇಷರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನಮಸ್ಕಾರ.